ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇ ಸರ್ವವಿಘ್ನೋಪಶಾಂತಯೇ. ಅಗಜಾ
ಮತ್ತು ವೈಚಾರಿಕತೆ ಅಂಗವಾಗಿ ಇವತ್ತೊಂದು ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ವಿ. ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳಾಗಿರ್ತಕ್ಕಂಥ ಶಿವಾಂಶು ರಜಪೂತ್ರವರು, ಹಾಗೆ ಗೌರವಾನ್ವಿತ ತಾಲೂಕು ದಂಡಾಧಿಕಾರಿಗಳಾಗಿರ್ತಕ್ಕಂಥ ಕೆ.ಎನ್. ಸುಜಾತರವರು ಈ ಒಂದು ಕಾರ್ಯಕ್ರಮಕ್ಕೆ ಬರಬೇಕಿತ್ತು. SP ರವರಿಗೆ ನಮ್ಮ IGP ಅವರು ಬಂದು ಇವತ್ತು ಏನೋ VC ಕಾರ್ಯಕ್ರಮ ಇಟ್ಕೊಂಡಿರೋದ್ರಿಂದ ಅವರು ನಾನು ಮೀಟಿಂಗಲ್ಲಿದ್ದೀನಿ. ಎರಡು ಒಂದೇ ಜಿಲ್ಲೆ ಇತ್ತು, ಅದು ಕೋಲಾರ ಜಿಲ್ಲೆಯಾಗಿತ್ತು. ಆ ಕೋಲಾರ ಜಿಲ್ಲೆಯಲ್ಲಿದ್ದಂಥ ಸಂದರ್ಭದಲ್ಲಿ ಕೋಲಾರ ಜಿಲ್ಲೆಗೆ ಪ್ರಪ್ರಥಮ ಮುಖ್ಯಮಂತ್ರಿನ ಈ ರಾಜ್ಯಕ್ಕೆ ಕೊಟ್ಟಂಥ ಜಿಲ್ಲೆ ಯಾವುದಾದ್ರು ಇದೆ ಅಂತ ಹೇಳಿದ್ರೆ ಅದು ಕೋಲಾರ ಜಿಲ್ಲೆ ಅಂತ ಹೇಳಿ ಬಹಳ ಹೆಮ್ಮೆಯಿಂದ ನಾವು ಇವತ್ತು ಹೇಳ್ಕೊಬೇಕಾಗ್ತದೆ. ಕೆ.ಸಿ. ರೆಡ್ಡಿರವರನ್ನ ಈ ರಾಜ್ಯದ ಮುಖ್ಯಮಂತ್ರಿಯನ್ನ ಮಾಡಿದಂಥ ಜಿಲ್ಲೆ ಆ ಕೋಲಾರ ಜಿಲ್ಲೆ. ಈ ಕೋಲಾರ ಜಿಲ್ಲೆ ಇವತ್ತು ಯಾವ ರೀತಿ ಆಗಿದೆ, ಇಲ್ಲಿನ ಸಮಸ್ಯೆಗಳು ಏನು ಅನ್ನತಕ್ಕಂಥ ಒಂದು ಚಿಂತನೆಯನ್ನ ಇವತ್ತು ನಾವು ಮಾಡಬೇಕಾಗ್ತದೆ. ಇವತ್ತು ರೈತರು, ಅನೇಕ ರೈತರು ಇಲ್ಲಿ ಉಪಸ್ಥಿತರಿದ್ದಾರೆ. ಅವರು ಶಾಲನ್ನು ಹಾಕುವ ಮುಖಾಂತರ ರೈತರ ಏಳಿಗೆಗಾಗಿ, ರೈತರ ಪ್ರಗತಿಪರ ಚಿಂತನೆಗಾಗಿ ಇವತ್ತು ನಾವು ಹೋರಾಟ ಮಾಡಬೇಕು ಅಂತೇಳಿ ಇವತ್ತು ಏನು ಬಂದಿದ್ದೀರಿ. ಇವತ್ತು ಏನು ಇಲ್ಲಿ ಬಂದಿರತಕ್ಕಂಥ ಸರ್ಕಾರಗಳು, ಯಾವುದೇ ಸರ್ಕಾರ ಇರ್ಬೋದು, ಶಾಶ್ವತ ನೀರಾವರಿಯನ್ನು ತರ್ತೀನಿ ಅಂತೇಳಿ ಯಾವ ಶಾಶ್ವತ ನೀರಾವರಿಯನ್ನು ಕೋಲಾರ ಜಿಲ್ಲೆಗೆ ತರೆದಂಥ ಸರ್ಕಾರಗಳಿಗೆ ಇವತ್ತು ನಾನು ಈ ವೇದಿಕೆ ಮುಖಾಂತರ ಧಿಕ್ಕಾರವನ್ನ ಹೇಳೋದಕ್ಕೆ ನಾನು ಇಲ್ಲಿ ಬಹಳ ಘಂಟಾಘೋಷವಾಗಿ ತೀರ್ಮಾನವನ್ನ ತೆಗೆದುಕೊಂಡು, ಏನು ಇವತ್ತು ಬಂದಿರತಕ್ಕಂಥ ಸರ್ಕಾರಗಳು, ನೀರಾವರಿ ಇಲಾಖೆ ಸಚಿವರು ಇರ್ಬೋದು, ಮುಖ್ಯಮಂತ್ರಿಗಳು ಇರ್ಬೋದು, ಒಂದ್ ಕಡೆ ನೇತ್ರಾವತಿ ತಿರುವು ಅಂತೀರಿ, ಇನ್ನೊಂದ್ ಕಡೆ ಎತ್ತಿನಹೊಳೆ ಅಂತೀರಿ, ಇನ್ನೊಂದ್ ಕಡೆ ಕಳಸಾ ಬಂಡೂರಿ ಅಂತೀರಿ. ಆದ್ರೆ ಶಾಶ್ವತ ನೀರಾವರಿಗೆ ಯಾರು ಒತ್ತನ್ನು ಕೊಟ್ಟಿಲ್ಲ ಅಂತೇಳಿ ಇವತ್ತು ಮಾನವ ಹಕ್ಕುಗಳ ಜಾಗೃತಿ ಸಮಿತಿ ಬಹಳ ನೋವಿಂದ ಹೇಳೋದಕ್ಕೆ ಇಲ್ಲಿ ಇಚ್ಛೆ ಪಡ್ತದೆ. ಯಾಕೆ ಆ ಮಾತನ್ನ ಇಲ್ಲಿ ನಾನು ಹೇಳ್ತೀನಿ ಅಂತ ಹೇಳಿದ್ರೆ, ಇವತ್ತು ನಮ್ಮ ಮಹಿಳೆಯರು ಇಲ್ಲಿ ಬಂದಿದ್ದಾರೆ. ಮುಂದೆ ಮಹಿಳೆಯರು ಗರ್ಭವತಿ ಆದಂತ ಸಂದರ್ಭದಲ್ಲಿ ನಮ್ಮ ಮುಂದಿನ ಪೀಳಿಗೆ ಬರುವ ಮಕ್ಕಳ ಒಂದು ಜನನ ಯಾವ ರೀತಿ ಇರ್ತದೆ ಅಂತ ಹೇಳಿದ್ರೆ, ನೀವು ಇದನ್ನ ಬಹಳ ಸೂಕ್ಷ್ಮವಾಗಿ ತಗೊಬೇಕಾಗ್ತದೆ. ಇಲ್ಲಿ ನಮ್ಮ ಅಭಿಯೋಜಕರು ಇದನ್ನ ಸೂಕ್ಷ್ಮವಾಗಿ ತಗೋಬೇಕಾಗ್ತದೆ. ಯಾಕಂದ್ರೆ ನ್ಯಾಯಾಂಗದ ಇಲಾಖೆಯಲ್ಲಿ ತಾವಿದ್ದೀರಿ. ಇವತ್ತು ಏನು ನಾವು ಕೋಲಾರ ಜಿಲ್ಲೆಯಲ್ಲಿ ಒಂದು ಕೊಳವೆ ಬಾವಿಯನ್ನು ಕೊರೆದ್ರೆ 1400ರಿಂದ 1500 ಅಡಿಗಳಿಗೆ ನಮಗೆಲ್ಲೋ ಒಂದು ಕಡೆ ನೀರು ಸಿಗ್ತದೆ. ಆ ಸಿಕ್ಕಿದಂತ ನೀರು ವಿಷ ಹಾನಿಕಾರಕ ನೀರು, ಅಂದ್ರೆ ಫ್ಲೋರೈಡ್ ನೀರನ್ನ ನಾವು ಇವತ್ತು ಕುಡಿತಾ ಇದ್ದೀವಿ. ಆ ಫ್ಲೋರೈಡ್ ನೀರನ್ನು ನಾವು ಕುಡಿದಿದ್ದೆ ಆದ್ರೆ ಮುಂದಿನ ಏನು ನಮ್ಮ ಜನಾಂಗ ಇದೆ, ಆ ಜನಾಂಗ ಅಂಗವೈಕಲ್ಯದಿಂದ ಹೊರಬರ್ತಾರೆ ಅನ್ನತಕ್ಕಂಥ ಒಂದು ಸತ್ಯವನ್ನ ಇವತ್ತು ನಾವು ಮರೆಮಧ್ಯದಲ್ಲಿ ಹೇಳಬೇಕಾಗ್ತದೆ. ಹಾಗಾಗಿ ಸರ್ಕಾರಗಳು ಕೋಲಾರ ಜಿಲ್ಲೆಗೆ ಮೊದಲು ಶಾಶ್ವತ ನೀರಾವರಿ ಕೊಡಲೇಬೇಕು ಅಂತೇಳಿ ನಾವೆಲ್ಲರೂ ಇವತ್ತು ಸಾಮೂಹಿಕ ನಾಯಕತ್ವದ ಅಡಿಯಲ್ಲಿ ಇವತ್ತು ನಾವು ಅವರಿಗೆ ಮನಮುಟ್ಟುವ ರೀತಿಯಲ್ಲಿ ನಾವು ಹೇಳೋದಕ್ಕೆ ನಾನು ಇಚ್ಛೆ ಪಡ್ತೇನೆ. ಇನ್ನು ತದನಂತರ
ರೈತ ಸಂಪರ್ಕ ಕೇಂದ್ರ ಏನಿದೆಯಾ, ಎಲ್ಲಾ ರೈತ ಸಂಪರ್ಕ ಕೇಂದ್ರಗಳಿಗೆ ಸಂಪರ್ಕ ಮಾಡಿ ರೈತ ಕಾರ್ಯಕ್ರಮಕ್ಕೆ ನೀವು ತಪ್ಪದೇ ಬರ್ಬೇಕಂತ ಪ್ರತಿಯೊಬ್ಬರಿಗೂ ದಿನಾ ವಿನಂತಿ ಮಾಡಿದ್ದೀವಿ. ಆದ್ರೆ ನಮ್ಮ ರೈತ ಸಂಪರ್ಕ ಕೇಂದ್ರಗಳಾಗಿರ್ತಕ್ಕಂಥ ಕೃಷಿ, ರೇಷ್ಮೆ, ತೋಟಗಾರಿಕೆ ಇಲಾಖೆ, ತಹಸೀಲ್ದಾರ್ ಇರ್ಬೋದು, ಅಷ್ಟೊಂದು ಬ್ಯುಸಿ ಆಗ್ಬಿಟ್ಟಿದ್ದಾರೆ. ಒಬ್ಬ ಅಧಿಕಾರಿ ಇಲ್ಲಿ ಕಳಿಸ್ಕೊಟ್ಟಿಲ್ಲ. ಯಾಕೆ ಅಂದ್ರೆ ಅವ್ರಿಗೆ ರೈತ ಸಂಪರ್ಕ ಕೇಂದ್ರ ಬೇಕೇ ಇಲ್ಲ. ಒಬ್ಬ ರಾಜಕೀಯ ನಾಯಕನ ಯಾರೋ ಇಷ್ಟು ಮಾತ್ರ ಕಾರ್ಯಕ್ರಮ ಮಾಡಿದ್ರೆ ಇಡೀ ಸಮಸ್ಯೆ ಪೂರ್ತಿ ಬಂದು ಇಲ್ಲಿ ಇರ್ತಿತ್ತು. ಏನಕ್ಕೆ ಅಂದ್ರೆ ರಾಜಕೀಯಕ್ಕೆ ಬೆಲೆ ಕೊಡೋಷ್ಟು ರೈತರು ಕೊಡಲ್ಲ ಅವರು. ಯಾರು ಸರ್? ಇರಿ ಸರ್, ಹೇಳ್ತೀನಿ. ಅವ್ರಿಗೆ ಅನ್ನ ಕೂಡ, ದೇಶದ ಅನ್ನ ಕೂಡ ಅನ್ನದಾತ ಬೇಕಿಲ್ಲ ಅವ್ರಿಗೆ. ಟೇಬಲ್ ಕೆಳಗಡೆ ಕೊಡೋ ದುಡ್ಡು ಬೇಕಿತ್ತು ರಾಜಕೀಯ ಇವ್ರಿಗೆ, ಅಧಿಕಾರಿಗಳಿಗೆ. ಅದಕ್ಕೆ ಅವ್ರು ಯಾರು ಬರಲ್ಲ. ನೇರವಾಗಿ ಹೇಳ್ತಾ ಇದ್ದೀನಿ, ಮಾನ್ಯ ಪತ್ರಿಕಾ ಮಾಧ್ಯಮದವ್ರಿಗೂ ನಾನು ತಿಳಿಸ್ತೀನಿ. ಅವ್ರಿಗೆ ನೇರವಾಗಿ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀನಿ ವೇದಿಕೆ ಮುಖಾಂತರ. ಕೆಲವು ಅವರ ಬಗ್ಗೆ ನಾನು ಕೆಲವು ನ್ಯೂನತೆಗಳನ್ನ ಪಟ್ಟಿ ಮಾಡ್ಕೊಂಡ್ ಬಂದಿದ್ದೆ. ಅವರ ಒಂದು ಇದು ವೇದಿಕೆ ಮೇಲೆ ಪ್ರಶ್ನೆ ಮಾಡ್ಬೇಕಂತ ಅವ್ರು ಯಾರು ಇಲ್ಲಿಗೆ ಬಂದಿಲ್ಲ. ಈಗ ಎಲ್ಲ ಹೇಳ್ತಿದ್ರು ರೈತ ಒಂದು ದೇಶದ ಅನ್ನ ನೀಡುವಂತ ರೈತ ದಾತ ಅಂತ. ಒಂದು ಬಂಗಾರಪೇಟೆ ತಾಲೂಕಲ್ಲಿ ಒಬ್ಬ ರೈತ ಅನ್ನದಾತನಿಗೆ ಒಂದು ಸಮುದಾಯ ಇಲ್ಲ, ಸಮುದಾಯ ಭವನ ಕೊಟ್ಟಿಲ್ಲ ಎಲ್ಲಿನೂ. ಎಲ್ಲ ಒಂದು ಜಾತಿ ಧರ್ಮಕ್ಕೆ ಎಲ್ಲದಕ್ಕೂ ಒಂದು ಸಮುದಾಯ ಭವನ ಇದೆ. ನಮ್ಮ ರೈತರಿಗೆ ಜಾತಿ ಇಲ್ಲ, ಧರ್ಮ ಇಲ್ಲ, ಎಲ್ರಿಗೂ ಇರೋದು ಒಂದೇ ಧರ್ಮ, ಜಾತಿ, ಅದೇ ರೈತ ಜಾತಿ. ಅವ್ರಿಗೆ ಎಲ್ಲಿದೆ ಸಮುದಾಯ ಭವನ? ಯಾವ ಯಾವ ರಾಜಕೀಯ ಪಕ್ಷಗಳು ಕೊಟ್ಟಿದೆ? ನಾವೇನಾದ್ರೂ ಒಂದು ಕಾರ್ಯಕ್ರಮ ಮಾಡ್ಬೇಕಾದ್ರೆ ರೈತ ಸಂಘಟನೆ ಒಂದು ಭಿಕ್ಷೆ ಬಿಡ್ಬೇಕು, ಹೋಗಿ ನಮ್ಗೆ ಈ ಭವನ ಕೊಡಿ ನಾವಂತ ಒಂದು ವಾರ ಅಲ್ದಾಡ್ಬೇಕು. ಅಧಿಕಾರಿ ಕೊಟ್ಟಾಗ ಹೋಗಿ ಯಾವ ಎಲ್ಲಿ ಪ್ಲೇಸ್ ತೋರಿಸಿ ಅಲ್ಲಿ ಕೂತ್ಕೊಬೇಕು, ಪಕ್ಷ ಕಾರ್ಯಕ್ರಮ ಮಾಡ್ಬೇಕು. ಯಾಕೆ ನಮ್ಮ ರೈತರಿಗೆ ಒಂದು ಸ್ಥಳ ಇಲ್ವಾ, ಒಂದು ಭವನ ಇಲ್ವಾ? ಎಲ್ಲೋದ್ರ ಅಧಿಕಾರಿಗಳಂತ ಅದೇ ರಾಜಕೀಯ ನಾಯಕರು ತಾಗಿದ್ರೆ ಬರ್ತಾ ಇದ್ರು ಎಲ್ರಿಗೂ. ಇನ್ನೂ ಮಾತಾಡೋದಿದೆ, ಎಲ್ಲ ಪಟ್ಟಿ ಮಾಡ್ಕೊಂಡ್ ಬಂದಿದ್ದೆ, ಆದ್ರೆ ಸಮಯ ಅಭಾವ ಇದರಿಂದ ಹೆಚ್ಚಾಗಿ ಮಾತಾಡೋಕೆ ಇಷ್ಟಪಡಲ್ಲ. ಸರಿ sir, thank you.
Nirmay media channel ವೀಕ್ಷಿಸಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.